ಇಲ್ಲಿಂದ ಪೀರಿಯಡ್ ಸರ್ ದೇವಸ್ಥಾನ ಕಟ್ಟರು. ವಿಜಯನಗರ ಅಂದರೆ ಶ್ರೀಕೃಷ್ಣ ದೇವರಾಯ ತಮ್ಮ ಇರ್ತಾರೆ, ಅಚ್ಯುತ ದೇವರಾಯ ಅಂತ ರಾಜ. ಇಲ್ಲಿ ಪೆನ್ಗೊಂಡೆ ಅಂತ ಇದು ನಮ್ಗೆ ಹತ್ರನೇ. ಪೆನ್ಗೊಂಡೆನೇ ಅವರು ಸಾಮ್ರಾಜ್ಯ ಮಾಡಿಕೊಂಡು ಪರಿಪಾಲನೆ ಮಾಡ್ತಾ ಇರ್ತಾರೆ. ಆ ಆಸ್ಥಾನದಲ್ಲಿ ವಿರೂಪಣ್ಣ ಅಂತ ಒಬ್ಬನು ಕ್ಯಾಶಿಯರ್ ಈ ದೇವಸ್ಥಾನ ಕಟ್ಟಿಸ್ತಾನೆ. 1538ರಲ್ಲಿ ಕಟ್ಟಿಸ್ತಾನೆ. ಅಂದರೆ ಇವಾಗ 485 ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ. ಇವಾಗ ಯಾಕೆ ದೇವಸ್ಥಾನ ಇಲ್ಲಿ ಕಟ್ಟಿದ್ರಂದರೆ, ಫಸ್ಟ್ ಈ ಜಾಗ ಒಂದು ದೊಡ್ಡ ಬಂಡೆ ಇದೆ, ಕೆಳಗಡೆ ಬಂಡೆ ಇದೆ. 5 ಎಕರೆ ಒಂದೇ ಸ್ಟೋನ್, ಅದು ಆಮೆ ಶೇಪಲ್ಲಿ ಇರ್ತದೆ, ಆಮೆ ಆಕಾರದಲ್ಲಿ. ಈ ಬಂಡೆ ಮೇಲೆ ಸೀತಾದೇವಿ ಪಾದ ಇದೆ. ರಾಮಲಿಂಗ ಹನುಮಲಿಂಗ ಆಲ್ರೆಡಿ ಓಪನ್ ಪ್ಲೇಸಲ್ಲಿ ಇದ್ದಾವೆ. ಇವೆಲ್ಲ ನೋಡ್ತಾನೆ ಅವ್ನು. ವಿರೂಪಣ್ಣಮ್ಮನ ನೋಡಿದ್ದೆ, ಇಷ್ಟಿದಾವಲ್ಲ ಇಲ್ಲೊಂದು ದೇವಸ್ಥಾನ ಕಟ್ಟೋಣ ಅಂತ ಇವನು ಹೋಗಿ ರಾಜ ಹತ್ರ ಪರ್ಮಿಷನ್ ಕೇಳ್ತಾನೆ. ಪೆನ್ಗೊಂಡೆನಲ್ಲಿ ರಾಜ ಹಣ ಕೊಡ್ತಿದ್ದಾನೆ. ಆ ಹಣ ತಗೊಂಬಂತ ಬಂದು ಅವ್ರ ಪರ್ಮಿಷನಿಂದ ಈ ಟೆಂಪಲ್ ವಿತೌಟ್ ಫೌಂಡೇಶನ್ ಬಂಡೆ ಮೇಲೆ ದೇವಸ್ಥಾನ ಕಟ್ಸ್ಬಿಟ್ಟ. 3 ರೌಂಡ್ಸ್ ಕಟ್ಟಿಸ್ದ. ಫಸ್ಟ್ ರೌಂಡ್ ಇದು ಡ್ಯಾನ್ಸಿಂಗ್ ಹಾಲ್, ಸೆಕೆಂಡು ಥರ್ಡ್ ಆಚೆ ಇದಾವೆ, ನಾನು ತೋರಿಸ್ತೀನಿ. ಈ ಡ್ಯಾನ್ಸಿಂಗ್ ಹಾಲ್ ಮೇಲೆ ನೋಡಿ ನಿಮಗೆ ಫ್ಲವರ್ ಥರ ಕಾಣಿಸುತ್ತೆ, ಶತಪತ್ರ ಕಮಲ. ಅದು 100 ದಳಗಳ ಪುಷ್ಪ, 12 ಬಂಡೆ, ಒಂದು ರೌಂಡಲ್ಲಿ 4 ಪೀಸಸ್ ಇದೆ, ಅದರೊಳಗೆ ಇನ್ನೊಂದು ರೌಂಡಲ್ಲಿ 4 ಪೀಸಸ್, ಅದರೊಳಗೆ ಇನ್ನೊಂದು 4 ಹಿಂಗೆ 12 ಪೀಸಸ್, ಒಂದು ಫ್ಲವರ್ ಥರ ಸೆಟ್ ಮಾಡವ್ರೆ. 100 ದಳ ಪುಷ್ಪ ಅದು. ಈ ಹಾಲ್ನಲ್ಲಿ ನೋಡ್ರಿ, ಈ ಕಂಬದಲ್ಲಿ ಅಪ್ಸರ ರಂಬೆ ಡ್ಯಾನ್ಸ್ ಮಾಡೋಕ್ಕೆ ಅಂತ ಬಂದವ್ರೆ. ರಂಬೆ ಡ್ಯಾನ್ಸ್ ಮಾಡುವಾಗ ದತ್ತಾತ್ರೇಯ ಬಂದು ತಾಳ ಹಾಕ್ತಿದ್ದಾನೆ. ಈಶ್ವರ ಬಂದವರೇ ನಾಟ್ಯ ನೋಡೋದು, ಪಾರ್ವತಿ ದೇವಿ ನಾಟ್ಯ ನೋಡಕ್ಕೆ ಬಂದವ್ರೆ. ಸೂರ್ಯ ಮೇಳ ಬಾರಿಸ್ತಾವ್ರೆ, ತಂಬೂರ ವೀಣವಾದ್ಯ, ರಿಟೇಶ್ವರ ಡೋಲು, ನಂದೀಶ್ವರ ಮೃದಂಗ, ಪಂಚಮುಖ ಬ್ರಹ್ಮ ಮೃದಂಗ, ನಟರಾಜ ಮೂನ್, ಮೂನ್ ಅಂದರೆ ಚಂದ್ರ, ಸನಾತನ ಮಹರ್ಷಿ ಋಷಿ. ನಾನು ಹೇಳ್ದೆ ಎಲ್ಲರೂ ರಂಬೆ ಡ್ಯಾನ್ಸ್ ಮಾಡೋಕೆ ಇವರೆಲ್ಲರೂ ಮ್ಯೂಸಿಕ್ ಬಾರಿಸ್ತಿದ್ರು. ಸ್ವರ್ಗಲೋಕದಲ್ಲಿ ಹೀಗೆ ನಡೆದಿದ್ದಾವೆ ಅಂತ ತೋರಿಸಿರೋದು. ರಿಯಲ್ ರಂಬೆ ಇಲ್ಲಿ ಬಂದಿಲ್ಲ, ನಾನು ಹೇಳಿದ್ದೆಲ್ಲ ಸ್ಟೋರಿ. ಮತ್ತೆ ಹಿಂಗೆ ಬರ್ರಿ, ಈಗ ಇದು ನೋಡೋಣ. ಇದು ಕೇಳಿ, ನೀವು ಹೆಸರು ಕೇಳಿರ್ತೀರಲ್ಲ, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮ ಅಂತ 4 ಜನ ಅಪ್ಸರಸಗಳು. ಅವರೆಲ್ಲ ದೇವೇಂದ್ರ ಸಭೆಯಲ್ಲಿ ಡ್ಯಾನ್ಸ್ ಮಾಡೋರು. ಆ 4 ಜನಕ್ಕೆ ಇವರು ಡ್ಯಾನ್ಸ್ ಕಲ್ತ್ಕೊಟ್ರೆ ಮಾಸ್ಟರ್. ಇವ್ರ ಹೆಸರು ಭೃಂಗೀಶ್ವರ. ಇವರಿಗೆ 3 ಲ್ಯಾಕ್ಸ್ ಇದ್ದಾವೆ. ಯಾಕೆ 3 ಲ್ಯಾಕ್ಸ್ ಅಂದರೆ ಇವ್ರು 24 ಗಂಟೆ ಡ್ಯಾನ್ಸ್ ಕಲ್ತ್ಕೊಡ್ಬೇಕು ರಂಬೆಗೆ. ಅವ್ರಿಗೆ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಯ್ತು ಅನ್ಕೋ, ಒಂದು ಕಾಲು ರೆಸ್ಟ್ ಆಗ್ಬೋದು, ಇನ್ನು 2 ಕಾಲಿನಲ್ಲಿ ಡ್ಯಾನ್ಸ್ ಮಾಡ್ಬೋದು. ಅದರಿಂದ ಈಶ್ವರಾಗಿ ಒಂದು ಲೆಗ್ ಎಕ್ಸ್ಟ್ರಾ. ಇವ್ರು ಹೆಂಗೆ ಹೇಳಿದ್ರೆ ಎದುರುಗಡೆ ರಂಬೆ ಅದೇ ಥರ ಡ್ಯಾನ್ಸ್ ಮಾಡುತ್ತಲ್ಲಿ. ಒಂದು ಕೈ ತೊಡೆ ಮೇಲೆ ಇಟ್ಕೊಂಡಿದ್ದಾನ, ರಂಬೆನೂ ಅಷ್ಟೇ ಅಲ್ಲಿ. ಇನ್ನೊಂದು ಕೈ ಮೇಲೆ ಎತ್ತಿದಾನ, ರಂಬೆನೂ ಒಂದು ಕೈ ಮೇಲೆ ಎತ್ತಿದ. ಕೊರಿಯೋಗ್ರಾಫರ್ ಇವರು. ಸೈಡ್ನಲ್ಲಿ ನಿಂತ್ಕೊಂಡು ಯಾರಿಗೂ ಕಾಣಿಸ್ದಿರಾ ರಂಬೆಗೆ ಮಾತ್ರ ಸೈಡ್ನಿಂದ ಡೈರೆಕ್ಷನ್ ಕೊಡ್ತಿದ್ದಾನೆ. ಹೆಸರು ಭೃಂಗೀಶ್ವರ ಡ್ಯಾನ್ಸ್ ಮಾಸ್ಟರ್. ಮತ್ತೆ ಹೆಂಗೆ ಮಾಡಿ ಇದು ಈಶ್ವರ ಭಿಕ್ಷಾಟನ ಮೂರ್ತಿ ಕಥೆ ಅಂತೀವಿ. ಇವರೇ ಈಶ್ವರ ನಿಜ ರೂಪದಲ್ಲಿ ಇದ್ದಾನೆ ನೋಡಿ ಪ್ರತ್ಯಕ್ಷವಾದರೆ. ತಲೆ ಮೇಲೆ ಗಂಗಾದೇವಿ ಇದೆ, ಮೂರ್ನಾಲ್ಕು ಕಣ್ಣು, ಕಪಾಲ ಒಂದು ಕೈನಲ್ಲಿ, ಕಪಾಲ ಅಂದರೆ ಭಿಕ್ಷಾಪಾತ್ರೆ. ಈ ಕೈನಲ್ಲಿ ತ್ರಿಶೂಲ ಇಟ್ಕೊಂಡವನು. ಒಂದು ಕೊನೆ ತ್ರಿಶೂಲ ಇಲ್ಲಿದೆ, ಇನ್ನೊಂದು ಕೊನೆ ಹೀಗೆ ಬೆನ್ನ ಮೇಲೆ ಹಿಂದ್ಗಡೆಯಿಂದ ಈ ಕಡೆ ಬಂತು ತ್ರಿಶೂಲ.
ಮೂರನೇ ಕೈಯಲ್ಲಿ ಡಮರು, ನಾಲ್ಕನೇ ಕೈಯಲ್ಲಿ ಜಿಂಕೆಗೆ ಮೇವು ತಿನ್ನಿಸ್ತಾ ಇದ್ದಾನೆ. ಅಂದರೆ ಈಶ್ವರ ಈಗಿದ್ದಾನೆ ನಿಜ ರೂಪದಲ್ಲಿ ಅಂತ ತೋರಿಸಿದ್ರು. ಒಂದಿನ ಈಶ್ವರ ಭೂಲೋಕಕ್ಕೆ ಬಂದ, ಪಾರ್ವತಿ ದೇವನ ಪರೀಕ್ಷೆ ಮಾಡೋಣ ಅಂತ ಈ ಥರ ಭಿಕ್ಷುಗಾನ ವೇಷದಲ್ಲಿ ಬಂದ ಭೂಲೋಕಕ್ಕೆ. ಪಾರ್ವತಿ ಮನೆ ಮುಂದ್ಗಡೆ ನಿಂತ್ಕೊಂಡು ಭಿಕ್ಷೆ ಕೇಳ್ತಾನೆ, ಭವತಿ ಭಿಕ್ಷಾಂತಿಕೆ ಅಂತ. ಪಾರ್ವತಿ ದೇವ ಅನ್ನ ತಗೊಬಂದು ಪಾತ್ರೆಯಲ್ಲಿ ಸ್ವಲ್ಪ ಅನ್ನ ಹಾಕಿ ಹಾಲು ತುಪ್ಪ ತಗೊಬಂದು ಸೌಟ್ನಲ್ಲಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಬಡಿಸ್ತಾ ಇದ್ರೆ ಈಶ್ವರ ಪಾರ್ವತಿ ದೇವನ ಪರೀಕ್ಷೆ ಮಾಡ್ಬೇಕಂತ ಅವ್ರು ಹುಟ್ಟಿರೋ ಸೀರೆ ಕೆಳಗೆ ಜಾರೋಗಂಗೆ ಮಾಡ್ದ. ಸೀರೆ ಕೆಳಗೆ ಜಾರೋದ್ರು ಅವ್ರಿಗೆ ಸೀರೆ ಮೇಲೆ ಜಾಸ್ತಿನೇ ಇಲ್ಲ, ಭಕ್ತಿಯಿಂದ ಏಕಾಗ್ರತೆಯಿಂದ ಬಡಿಸ್ತಾ ಇರ್ತಾರೆ. ಆವಾಗ ಈಶ್ವರ ಅವ್ರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷವಾಗ್ಬಿಟ್ಟ, ನಾನೇ ಬಂದಿರೋದಿಲ್ಲ ಅಂತ ಈಗ ನಿಜರೂಪ ತೋರಿಸಿ ಅವಾಗ ಅವ್ರಿಗೆ ಬ್ಲೆಸ್ಸಿಂಗ್ ಕೊಡ್ತಾನೆ, ನೀನು ಅನ್ನಪೂರ್ಣೇಶ್ವರಿ ದೇವಿಯಾಗೆ ಬರ್ತಿರೋ. ಇದು ನಡೆದಿದ್ದು ವಾರಣಾಸಿನಲ್ಲಿ ನಡೆದಿರೋದು ರಿಯಲ್. ಆ ಸ್ಟೋರಿ ತಗೊಬಂದು ನಮಗೆ ಸಿಂಪಲ್ ಆಗಿ ಈ ಮೂರು ಬೊಮ್ಮೆನಲ್ಲಿ ಪೇಂಟಿಂಗ್ನಲ್ಲಿ ಇದರಲ್ಲಿ ಪಿಲ್ಲರಲ್ಲಿ ತೋರಿಸಿದ್ದಾರೆ. ಮತ್ತೆ ಹಿಂಗೆ ಬನ್ನಿ, ಟಾಪಲ್ಲಿ ಪೇಂಟ್ ಎಲ್ಲೆಲ್ಲಿ ಹಾಕಿದಾರೋ ಕೆಳಗಡೆ ಈ ಥರ ಒಳಕಲ್ಲಿರ್ತವೆ ಹೋಲ್ಸ್. ಇದರಲ್ಲಿ ಸೊಪ್ಪು ಹಣ್ಣು ತರಕಾರಿ ಎಲ್ಲ ಹಾಕಿ ಹಿಂಗೆ ಕುಟ್ಟಿದ್ರೆ ಜ್ಯೂಸ್ ಬರ್ತದಲ್ಲ, ಆ ರಸ ತಕ್ಕೊಂಡು ಹಾಕಿರೋ ಪೇಂಟ್ ಅದು. 500 ವರ್ಷ ಆಗಿದೆ, ರೀಪೇಂಟ್ ಮಾಡಿಲ್ಲ. 1538ನಲ್ಲಿ ಹಾಕಿರೋ ನ್ಯಾಚುರಲ್ ಪೇಂಟಿಂಗ್. ಈ ಪೇಂಟಿಂಗಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಆ ಮೂಲೆಯಲ್ಲಿ ಕೂತಿರೋದೇ ಪಾರ್ವತಿ ದೇವಿ, ಕೈನಲ್ಲಿ ಕನ್ನಡಿ ಇಟ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಅಲಂಕಾರ ಮಾಡೋದಕ್ಕೆ ಅಂತ ಇವರು 7 ಜನ ಸಖಿಯರು ಬಂದವರು. ಇವಾಗಾದ್ರೆ ನಮ್ಮ ಮೈನಲ್ಲಿ ಹೆಣ್ಣಿಗೆ ಅಲಂಕಾರ ಮಾಡೋದ್ರೆ ಬ್ಯೂಟಿ ಪಾರ್ಲರ್ಸ್ ಹೆಂಗೆ ಬರ್ತಾರೋ ಆವಾಗ ಪಾರ್ವತಿಗೆ ಮೇಕಪ್ ಗರ್ಲ್ಸ್ ಅವರು different different hair styles, sari designs ಆವಾಗಲೇ ಇದ್ವು. ಈ ಥರ ಪಾರ್ವತಿ ದೇವಿಗೆ ಮೇಕಪ್ ಮಾಡ್ತಿದ್ರು. ಇದು ಅವಾಗ ಓಲ್ಡ್ ಹೋಗಿ ನ್ಯೂ ಆಗಿದೆ, ಎಲ್ಲರಿಗೂ ಅದೇ ಯೂಸ್ ಮಾಡೋದು. ಇನ್ನು ಡಿಸೈನ್ಸ್ ನೋಡ್ರಿ, 2 ಕಂಬದ ಡಿಸೈನ್ ಐತಲ್ಲ ಫ್ಲವರ್ ಥರ. ಇವಾಗ ನಿಮ್ಮ ಮನೆಗಳಲ್ಲಿ ಸೋಫಾ ಕವರ್ಸು, ಡೋರ್ ಕರ್ಟನ್ನು ರಗ್ ಮೇಲೆ ಬರುತ್ತೀವಿ. ಆಟೋ ಪಿಲ್ಲ ಸೆಂಟರ್ ಬೇರೆ ಡಿಸೈನ್, ಬಾರ್ಡರ್ ಬೇರೆ ಡಿಸೈನ್, ಈ ಬಾರ್ಡರ್ ಹಂಗೆ ಈ ಹಾಲ್ನ ಡಿಸೈನ್ ಎಲ್ಲ ನಾವು ಲೆಕ್ಕ ಹಾಕಿದ್ರೆ ಈ ಒಂದು ಹಾಲ್ನಲ್ಲಿ ಇದ್ದಾವೆ 450 ಡಿಸೈನ್ಸ್ ಇದ್ದಾವೆ, ಎಲ್ಲ ಬೇರೆ ಬೇರೆ, ಯಾವುದು ಡಬಲ್ ರಿಪೀಟ್ ಇಲ್ಲ. ಮತ್ತು ಮೇಲೆ ಪೇಂಟಲ್ಲಿ, ಈ ಪೇಂಟಿಂಗ್ನಲ್ಲಿ ಇವರೆಲ್ಲ ಯಾರಂದ್ರೆ ಈ ಬ್ಲ್ಯಾಕ್ ಟೋಪಿ ಇಟ್ಕೊಂಡು ನಮಸ್ಕಾರ ಮಾಡ್ತಾವ್ ನೋಡಿ, ಇವನೇ ಈ ದೇವಸ್ಥಾನ ಕಟ್ಸಿರೋ ವಿರೂಪಣ್ಣ, ರಾಜ ಹತ್ರ ಕ್ಯಾಶಿಯರ್. ಆ ಪಕ್ಕ ಇರೋದೇ ಅವನ ತಮ್ಮ ವೀರಣ್ಣ ಸೈನ್ಯಾಧ್ಯಕ್ಷ. ಇವರಿಬ್ಬರು ವಿರೂಪಣ್ಣ ಮಕ್ಕಳು. ಆ ಬಿಳೆ ಟೋಪಿಲಿ ಇಬ್ಬರು ಅವರು ಹಂಪಣ್ಣ ಜಕ್ಕಣ್ಣ ಅಂತ ಶಿಲ್ಪಿಗಳು. ಆ ಕಡೆ ಸ್ವಲ್ಪ ಜನ ಅವ್ರ ಹತ್ರ ಕೆಲಸ ಮಾಡೋ ಅಸಿಸ್ಟೆಂಟ್ಸ್ ಇಂಪಾರ್ಟೆಂಟ್, ಒಂದು 10 ಜನನ ನಮಗಿಲ್ಲಿ ಪೇಂಟಲ್ಲಿ ಹಾಕಿ ತೋರಿಸಿದ್ದಾರೆ. ಇವಾಗ ಈ ಪಿಲ್ಲರ್ ಬಂದು ಹ್ಯಾಂಗಿಂಗ್ ಪಿಲ್ಲರ್. ಇದು ಕೆಳಗಡೆ ಎಲ್ಲ ಗ್ಯಾಪ್ ಇರುತ್ತೆ, ಫುಲ್ ಗ್ಯಾಪ್ ಇದೆ. ಕನೆಕ್ಷನ್ ಮೇಲೆ ಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿಲ್ಲ, ಮೇಲೆ ಏನೋ ಟಾಪಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಈ ಕಂಬ ಇದ್ದಿದ್ದು ಫಸ್ಟ್ ಇಲ್ಲಿ ಕಂಬ ಇದ್ದಿದ್ದು ಪ್ಲೇಸ್ ಅದು ಹೆಂಗಿರ್ತೈತೆ, ಹಿಂಗಿರ್ತೈತೆ, ಇಷ್ಟು ಹೈಟ್ನಲ್ಲಿ ಹ್ಯಾಂಗಿರೋದು. ಪಿಲ್ಲರ್ ಹಿಂಗಿದ್ರೆ ಒಂದಿನ ಇದನ್ನು ಟೆಸ್ಟ್ ಮಾಡೋಣ ಅಂತ ಇಬ್ಬರು ಇಂಜಿನಿಯರ್ಸ್ ಬ್ರಿಟಿಷ್ನವರು ಇಲ್ಲಿಗೆ ಬಂದು ನೋಡ್ತಾರೆ. 1902ನಲ್ಲಿ ಬಂದು ಇಷ್ಟು ದೊಡ್ಡ ಕಂಬ ನೆಲದ ಮೇಲೆ ಕೂತಿಲ್ಲ, ಇದು ಮೇಲೆ ಏನೋ ಸಮಥಿಂಗ್ ಲಿಂಕ್ ಇದೆ, ಆ ಲಿಂಕ್ ನಾವು ತಿಳ್ಕೊಂಬನ ನೋಡೋಣ ಅಂತ ಇಬ್ಬರು ಐರನ್ ರಾಡ್ ತಗೊಂಡು ಬಂದರು. ಅವ್ರು ಬಂದವಾಗ ಕಂಬ ಇಲ್ಲಿರ್ತೈತೆ, ಇಲ್ಲಿರೋ ಕಂಬನ ರಾಡ್ಸ್ ತಗೊಂಡು ಸ್ವಲ್ಪ ಹಿಂದಕ್ಕೆ ಹಿಂಗೆ ಜರುಗಿಸ್ತಾರೆ. ಯಾವಾಗ ಹಿಂಗೆ ಜರುಗಿಸ್ತಾರೋ ಇದು ಸ್ಟ್ರೈಟಾಗಿರೋ ಕಂಬ, ಅವ್ರು ಜರುಗಿಸೋ ಅಷ್ಟೊತ್ತಿಗೆ ಸ್ವಲ್ಪ ಸೈಡ್ಗೆ ಹಂಗೆ ಟಿಲ್ಟ್ ಆಗ್ಬಿಡುತ್ತೆ, ಸೈಡ್ ಬಗ್ಬಿಡುತ್ತೆ. ಬಗ್ಗೋ ಅಷ್ಟೊತ್ತಿಗೆ ಒಂದೇ ಒಂದು ಚೂರು ಇಲ್ಲಿ 2 ಇಂಚು ಟಚ್ ಆಗುತ್ತೆ. ಇದು ಟಚ್ ಆಗ್ತಲೇ ಟೋಟಲ್ ಇಲ್ಲಿರೋ 69 ಕಂಬನ ಎಲ್ಲ ಹಿಂಗೆ ಡಿಸ್ಟರ್ಬ್ ಆಗುತ್ತೆ. ಒಂದ್ಸಲ ನೀವು ಅಬ್ಸರ್ವ್ ಮಾಡಿ, ಈ ಪಿಲ್ಲರ್ ಮೇಲೆ ಅಟೆಂಡ್ ಆಯ್ತಲ್ಲ, ಮೇಲೆ ಸೈಡ್ಗೆ ಆ ಪಕ್ಕೆ ಟರ್ನ್ ಆಗ್ಬಿಟ್ಟಿದೆ, ಆ ಪಕ್ಕೆ ಹೊಲ್ಟೋಗ್ಬಿಟ್ಟಿದೆ, ನೋಡಿ ಗೊತ್ತಾಗುತ್ತೆ ನೋಡ್ರಮ್ಮ, ಸೈಡ್ಗೆ ಹೋಗ್ಬಿಟ್ಟಿದೆ. ಮತ್ತು ಅದು ನೋಡ್ರಿ, ಈ ಪಿಲ್ಲರ್ ಮೇಲೆ ಆ ಪಕ್ಕೆ ಟರ್ನ್ ಆಗಿ ಅವೆರಡು ಜಾಯಿಂಟ್ ಆಗಿದೆ. ಸೆಕೆಂಡ್ ಲೈನಲ್ಲಿ ಜರ ಚೇಂಜ್. ಇಂಜಿನಿಯರ್ಸ್ಗೆ ಗೊತ್ತಾಯಿತು ಟೋಟಲ್ ಹಾಲ್ಗೆ ಇದೇನಂತೆ ಕೀ ಪಿಲ್ಲರ್, ಅಂದರೆ ಬ್ಯಾಲೆನ್ಸ್ ಮಾಡಿ ಇಟ್ಟಿದ್ದಾರೆ. ಇದು ಇದು ಹ್ಯಾಂಗಿಂಗೇ ಇರಬೇಕು. ಇದು ಹ್ಯಾಂಗಿಂಗ್ ಇದ್ರೆ ಬಿಲ್ಡಿಂಗ್ ಸೇಫ್ ಆಗಿರುತ್ತೆ. ಇದೇನಾದ್ರೂ ಫುಲ್ ಹಿಂಗೆ ಕುತ್ಕೊಂತ ಅಂದ್ಕೊಳ್ಳಿ, ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ಬಿಡುತ್ತೆ. ಹಂಗೆ ಕೊಟ್ಟವ್ರ ಕನೆಕ್ಷನ್ ಸೆಂಟರ್ ಆಫ್ ಗ್ರಾವಿಟಿ ಇದ್ರಲ್ಲಿ ಕೊಟ್ಟಿದ್ದಾರೆ. ಒಂದೊಂದು ಕರ್ಚೀಪ್ ತೆಗೆದು ಬರಲ್ಲ, ಅವರೇ ನೋಡಿದ್ರಲ್ಲ. ಕೃಷ್ಣ ಬೊಂಬೆ ಇದೆ ಮತ್ತೆ ದೊಡ್ಡ ಎಲೆ ಐತಲ್ಲ, ಹಾಲೆಲೆ, ಎಲೆ ಮೇಲೆ ಕೃಷ್ಣ ಮಲಗಿದಾನ, ರೌಂಡ್ ಫೇಸ್, ಎರಡು ಕಣ್ಣು, ಮೂತಿ ಮೇಲೆ ಬೆಳ್ಳಿ ಇಟ್ಕೊಂಡು ಐಬ್ರೋ ಐತಲ್ಲ, ಆ ಕಣ್ಣು ನೋಡಿ ನಿಮ್ಮನ್ನೇ ನೋಡ್ತಾ ಇದೆಯಲ್ಲ. Anywhere go and see looking at 3D picture ಅದು. ಅಲ್ಲಿ ಹೋಗಿ ನೋಡಿ ನಿಮ್ಮನ್ನೇ ನೋಡುತ್ತೆ. ಎನಿವೇರ್ ಫೋರ್ ಸೈಡ್ ಹೋಗಿ ನೋಡ್ರಿ, ಆ ಕಣ್ಣು ನಿಮ್ಮನ್ನೇ ನೋಡುತ್ತೆ. ಆ ಥರ ಅರ್ಥ. ಅಂದರೆ ಅವಾಗಲೇ 3D ಎಂಬುದು 500 ವರ್ಷ ಕೆಳಗಡೆ ನಮ್ಗೆ ಈ ಪಿಕ್ಚರಲ್ಲಿ ತೋರಿಸಿದ್ದಾರೆ. ನಾವು ಈಗ 3D ನೋಡ್ತಾ ಇದ್ದೀವಿ, 500 ವರ್ಷ ಕೆಳಗಡೆ ಇಲ್ಲಿ 3D ತೋರಿಸ್ಬಿಟ್ಟಿದ್ದಾರೆ. ಹಿಂಗೆ ಬನ್ನಿ ಮುಂದಕ್ಕೆ ಹೋಗೋಣ. ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ವಲ್ಲವ, ಇದೇ ಸ್ಟೋನ್ ನಾನು ಹೇಳಿದ್ದು. 5 ಎಕರೆ ಇದು. ಎಕರೆ ಅಂದರೆ ಗೊತ್ತಾಗತ್ತಾ?
ಹಾಂ, ಗೊತ್ತಾಗುತ್ತೆ.
5 ಎಕರೆ ಸಿಂಗಲ್ ಪೀಸ್.
ಓಕೆ.
ಆಮೆ ಶೇಪಲ್ಲಿ ಇದೆ. ಇದ್ರ ಮೇಲೆ ಈ ಥರ ನಂಬರ್ ಆಫ್ ಸ್ಟೋನ್ಸ್ ಇದಾವೆ ಇಂಥವು. ಈ ಸ್ಟೋನ್ಸ್ ಎಲ್ಲ ಕಟ್ ಮಾಡಿ ಆ ಪಿಲ್ಲರ್ಸ್ ಈ ಟೆಂಪಲ್ಗೆಲ್ಲ ಯೂಸ್ ಮಾಡ್ರಿ. ಟ್ರಾನ್ಸ್ಪೋರ್ಟ್ ಇಲ್ಲ ಅಂದರೆ ಬೇರೆ ಕಡೆಯಿಂದ ಒಂದು ಪಿಲ್ಲರ್ ತಗೊಬಂದಿಲ್ಲ. ಈ ದೇವಸ್ಥಾನಕ್ಕೆ ಎಷ್ಟು ಕಂಬ ಬೇಕೋ ಅಷ್ಟು ಕಂಬ ಇದ್ರಲ್ಲಿ ತೆಗೆದು ಯೂಸ್ ಮಾಡಿ ಅವರು ಇನ್ನೂ ಜಾಸ್ತಿ ಆಗಿ ಇಂಥವು ಬಿಟ್ಕೊಟ್ಟಿದ್ದಾರೆ. ಇವಾಗ ನಾವು ಕಂಬಗಳೆಲ್ಲ ಲೆಕ್ಕ ಹಾಕಿದ್ದೀವಿ ಅನ್ಕೋ, ಅದರಲ್ಲಿ ಹೇಳಿದ್ನಲ್ಲ 70 ಕಂಬ ಫಸ್ಟ್ ರೌಂಡ್, ಅದು ಡ್ಯಾನ್ಸಿಂಗ್ ಹಾಲ್. ಇದು ಸೆಕೆಂಡ್ ರೌಂಡ್. ಈ ಲೈನಲ್ಲಿ 126 ಪಿಲ್ಲರ್ಸ್ ಇದ್ದಾವೆ, ಕಾಣಿಸುತ್ತೆ ನಿಮ್ಗೆ ಹೋಗೋವಾಗ. ಮತ್ತು ಈ ಗೋಡೆ ಆಚೆ ಥರ್ಡ್ ರೌಂಡ್ ಇದೆ, ಅದರಲ್ಲಿ 680 ಪಿಲ್ಲರ್ಸ್ ಇದ್ದಾವೆ. ಟೋಟಲ್ ಈ ದೇವಸ್ಥಾನದಲ್ಲಿದ್ದಾವೆ 876 ಕಂಬ ಇದ್ದಾವೆ. ಈಗ 876 ಪಿಲ್ಲರ್ಸ್ ಇದ್ದಾವೆ. ಎಲ್ಲ ಪಿಲ್ಲರ್ಸು ಟ್ರಾನ್ಸ್ಪೋರ್ಟ್ ಇಲ್ಲ, ಎಲ್ಲ ಇದರಲ್ಲಿ ತೆಗೆದಿದ್ದಾರೆ, ಇನ್ನು ಬಿಟ್ಕೊಟ್ಟಿದ್ದಾರೆ ಎಕ್ಸ್ಟ್ರಾ. ಫೌಂಡೇಶನ್ ಇಲ್ಲ, ಇವಾಗ ಬಂಡೆ ಅಲ್ವಾ ಗಟ್ಟಿಯಾಗಿದೆ, ಅದಕ್ಕೆ ಕೆಳಗಡೆ ಏನೂ ಹಾಕಿಲ್ಲ, ಸಿಮೆಂಟ್ ಗಮ್ ಏನಿಲ್ಲ, ಸುಮ್ಮನೆ ಒಂದ್ರ ಮೇಲೆ ಜೋಡಿಸಿದ್ದಾರೆ.
ಹೌದು. ಓಕೆ.
ಆದ್ರೂ ಗೋಡೆ ಬೀಳಲ್ಲ. ಯಾಕೆ ಬೀಳಲ್ಲ ಅಂದ್ರೆ ಹಿಂಗೆ ಲಾಕ್ ಮಾಡ್ತಾರೆ, ಇಂಟರ್ ಲಾಕಿಂಗ್ ಸಿಸ್ಟಮ್. ನೀವು ಬೆಂಗಳೂರು ಅಂದ್ರಲ್ಲ, ಫ್ಲೈಓವರ್ಸ್ ಇರ್ತಾವೆ ನೋಡ್ರಿ, ಸೈಡ್ನಲ್ಲಿ ಹಿಂಗೆ ನೋಡ್ತೀರಾ, ಹಿಂಗೆ ಕಾಣಿಸುತ್ತೆ.
ಹೌದು.
ಹಿಂಗಿದ್ರೆ ಗೋಡೆ ಜರಗಲ್ಲ, ಇಂಟರ್ ಲಾಕಿಂಗ್ ಸಿಸ್ಟಮ್ ಅಂತ ನಾವು ನೋಡಿ. ಎನಿ ಲೈನ್ ಅಬ್ಸರ್ವ್ ಮಾಡಿ, ಹಿಂಗೆ ಲಾಕ್ ಇರ್ತದೆ ಈ ಥರ ಲಾಕ್. ಆ ಗೋಡೆ ನೋಡಿ ದೂರ ಇನ್ನೂ ಚೆನ್ನಾಗಿ ಗೊತ್ತಾಯ್ತು.
ಓಕೆ.
ಹಂಗಿದ್ರೆ ಗೋಡೆ ಬೀಳೋದೇ ಇಲ್ಲ, ಇನ್ನೊಂದು 500 ವರ್ಷ ಆದರೂ ಬೀಳಲ್ಲ. ಅಂದರೆ ಅವಾಗಲೇ ಅಷ್ಟು ಟೆಕ್ನಿಕ್ ಯೂಸ್ ಮಾಡಿದ್ದಾರೆ ಅವರು ಅಂತ. ಇನ್ನು ಇದೆಲ್ಲ ಸೆಕೆಂಡ್ ರೌಂಡ್ ಅಮ್ಮ. ಈ ರೌಂಡ್ನಲ್ಲೇ ನಾನು ಹೇಳಿದ್ದು 126 ಕಂಬ ಬರುತ್ತೆ ಈ ಲೈನಲ್ಲಿ, ಎಲ್ಲ ಟೋಟಲ್ 126.
ಈ ಲೈನಲ್ಲ
ಇದರಲ್ಲಿ ದೊಡ್ಡದು ನಾಗ, ಆ ಕಲ್ಲಿಗೆ ಮಾಡಿರೋದು. ಅದ್ರ ಸ್ಟೋರಿ ಏನಪ್ಪ ಅಂದರೆ, ಇದಕ್ಕೆ ಎದುರುಗಡೆ ಇರೋದೇ ಕಿಚನ್ ಅಂತ ಇದೆ. ಅವಾಗ ಈ ದೇವಸ್ಥಾನ ಕಟ್ಟೋ ಶಿಲ್ಪಿಗಳೆಲ್ಲ ಅದರಲ್ಲಿ ಊಟ ಮಾಡ್ತಿದ್ರು. ವಾಸ್ತು ಅಂದರೆ ಗೊತ್ತಾಗುತ್ತೆ ನಿಮಗೆ, ಸೌತ್ ಈಸ್ಟ್ ಅದು ಅಗ್ನಿಮನೆಯಲ್ಲಿದೆ. ಒಂದಿನ ಊಟಕ್ಕೆ ಅಂತ ವರ್ಕರ್ಸ್ ಎಲ್ಲರೂ ಬರ್ತಾರೆ. ಬಂದರೆ ಅವ್ರ ತಾಯಿ ಒಳಗೆ ಅಡುಗೆ ಮಾಡ್ತಾ ಇರ್ತಾರೆ, ಶಿಲ್ಪಿಗಳ ತಾಯಿ. ಇವರೆಲ್ಲರೂ ಹೋಗಿ ಕೇಳ್ತಾರೆ, ನಮ್ಮ ರೆಡಿ ಆಯ್ತಾ ಫುಡ್ ಅಂತ ಕೇಳಿದ್ರೆ ಅವರಮ್ಮ ಹೇಳುತ್ತೆ, ಸ್ವಲ್ಪ ಲೇಟ್ ಆಗುತ್ತಪ್ಪ, ವೇಟ್ ಮಾಡಿ ಅಂದರು. ವರ್ಕರ್ಸ್ ಎಲ್ಲ ಈ ಕಡೆ ಕೂತ್ಕೊಂಡು ಅಡುಗೆ ಆಗ್ಬೇಕಂದ್ರೆ 2-3 ಗಂಟೆ ಆಗುತ್ತಲ್ಲ, ಅಷ್ಟುವರೆಗೆ ನಾವ್ಯಾಕೆ ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕಂತ ಅವರು ಎದುರುಗಡೆ ದೊಡ್ಡ ಸ್ಟೋನ್ ಇದ್ದರೆ ಈ ಸ್ಟೋನ್ಗೆ ಹಿಂಗೆ ನಾಗಲಿಂಗನ ಥರ ಕೆದ್ಬಿಟ್ಟಿದ್ದಾರೆ. ವಿತಿನ್ 3 ಅವರ್ಸ್ ಒಳಗಾಗಿ ಅಡುಗೆ ಮಾಡಿ ಬರೋಷ್ಟರೊಳಗೆ ಫಿನಿಶ್ ಆಯಿತು. ಅವಾಗ ಅವ್ರ ತಾಯಿ ಕಡೆ ಬಂದು ನೋಡಿ ಆಶ್ಚರ್ಯ ಬೀಳುತ್ತೆ, ಏನಪ್ಪ ಇಷ್ಟು ಬೇಗ ಹೆಂಗೆ ಕೆದ್ಬಿಟ್ರಿ ಇವರು ಅಂತ. ಆಶ್ಚರ್ಯ ಅಂದರೆ ನಾವು ದೃಷ್ಟಿ ಅಂತೀವಿ ನೋಡ್ರಿ, ಆ ತಾಯಿ ಕಣ್ಣು ದೃಷ್ಟಿಗೆ ವಿಗ್ರಹ ಒಡೆದು ಬಿಡ್ತು ಮೂರು ಜಾಗದಲ್ಲಿ. ಅದೇ ಹೇಳ್ತಾರೆ ಶಾಸ್ತ್ರ, ನರುಳ್ ದೃಷ್ಟಿಗೆ ಕಪ್ಪು ಕಲ್ಲಾದ್ರೆ ಹೊಡಿತೆ ಅಂತ. ಇದು ಮೂರು ಜಾಗದಲ್ಲಿ ಹೊಡೆದಿದ್ರೆ ನಾನು ತೋರಿಸ್ತೀನಿ. ಹೊಡೆದಿರೋದಕ್ಕೆ ಪೂಜೆ ಮಾಡಬಾರ್ದು ಅಂತಾರೆ. ಅವಾಗ ರಾಜ ಏನು ಮಾಡ್ದ, ಕಾಶಿಗೆ ಹೋಗ್ಬಿಟ್ಟು ಆ ಲಿಂಗ ತಗೊಬಂದು ಸ್ಥಾಪನೆ ಮಾಡ್ದ. ಅವಾಗಲೇ ಅಂದರೆ 1538ರಲ್ಲಿ. ಇಲ್ಲಿ ಲಿಂಗ ಇದೆ, ಲಿಂಗಕ್ಕೆ ಪೂಜೆ ಮಾಡ್ತಾರೆ. ಲಿಂಗ ಎದುರುಗಡೆ ಬುಲ್ ಇರಬೇಕಲ್ಲ ವಾಹನ, ಅವಲೇ ಇದಕ್ಕೆ ಎದುರುಗಡೆ ಊರಾಚೆ ದೊಡ್ಡ ಸ್ಟೋನ್ ಇದ್ರೆ ಗಾರ್ಡನಲ್ಲಿ ಬುಲ್ ಮಾಡಿದ್ದಾರೆ. ಆಮೇಲೆ ಅವ್ರು ನೋಡ್ತೀರಾ ನೀವು. ಇದಕ್ಕೆ ಎದುರುಗಡೆ ಇರೋದು ನಂದಿ, ಅದು ನಂಬರ್ 1 ಇಂಡಿಯಾದಲ್ಲಿ. 16 ಅಡಿ ಹೈಟ್, ಅದು 27 ಅಡಿ ಉದ್ದ, ಏಕ್ಶಿಲ ಇದು ನಂಬರ್ 1. ಸೆಕೆಂಡ್ ತಂಜಾವೂರಿನಲ್ಲಿದೆ, ಥರ್ಡ್ ಚಾಮುಂಡಿ ಹಿಲ್ಸ್ ಮೈಸೂರಿನಲ್ಲಿದೆ, ನಾಲ್ಕನೇದು ಬೆಂಗಳೂರು ಬಸವನಗುಡಿನಲ್ಲಿದೆ. ಲೇಪಾಕ್ಷಿ ದೊಡ್ಡದು, ಆಮೇಲೆ ಹೋಗಿ ನೋಡ್ತೀರಾ. ನಾನು ಕ್ರ್ಯಾಕ್ ಅಂತ ಹೇಳಿದ್ನಲ್ಲ.